ದ್ವೀಪರಾಷ್ಟ್ರ ಸೈಪ್ರಸ್‌ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಎರಡು ಅಪರೂಪದ ಗೌರವಗಳು ಸಂದಿವೆ. ಒಂದು, ಸೈಪ್ರಸ್ ಅಧ್ಯಕ್ಷರು ದೇಶದ ಅತ್ಯುನ್ನತ ಗೌರವವನ್ನು ಮೋದಿಯವರಿಗೆ ಸಮರ್ಪಿಸಿದ್ದಾರೆ. ಮತ್ತೊಂದು, ಸೈಪ್ರಸ್ನ ರಾಜಧಾನಿ ನಿಕೋಸಿಯಾದ ಕೌನ್ಸಿಲ್ನ ಸದಸ್ಯೆಯು ಮೋದಿಯವರ ಪಾದ ಮುಟ್ಟಿ ಗೌರವ ಸೂಚಿಸಿದ್ದಾರೆ. ನಿಕೋಸಿಯಾ ಕೌನ್ಸಿಲ್ನ ಸದಸ್ಯೆಯಾದ ಮೈಕೇಲಾ ಕೈತ್ರಿಯೋಟಿಮ್ ಲಾಪರ್ ಅವರು ಪ್ರಧಾನಿ ನರೇಂದ್ರ ಮೋದಿಯವರ ಭೇಟಿಯ ವೇಳೆ ಏಕಾಏಕಿ ಕಾಲಿಗೆ ಎರಗಿದರು. ಸೈಪ್ರಸ್ನ ನಾಗರಿಕರಿಗೆ ಹಸ್ತಲಾಘವ ಮಾಡಿ ಶುಭ ಕೋರುತ್ತಿದ್ದ ಪ್ರಧಾನಿಗೆ ಮೈಕೇಲ ತೋರಿದ ಗೌರವವು ಕೆಲವು ಕ್ಷಣಗಳು ಅಲ್ಲಿಯೇ ನಿಲ್ಲುವಂತೆ ಮಾಡಿತ್ತು. ದೂರದ ದ್ವೀಪ ರಾಷ್ಟ್ರದ ಸದಸ್ಯರೊಬ್ಬರಿಂದ ಇಂತಹ ಸಂಸ್ಕಾರವನ್ನ ಮೋದಿಯವರು ನಿರೀಕ್ಷಿಸಿರಲಿಲ್ಲ. ಆ ನಾಯಕಿಯು ಗೌರವ ಸೂಚಕವಾಗಿ ಮೋದಿಯವರು ಪಾದಗಳನ್ನು ಮುಟ್ಟಿ ನಮಸ್ಕರಿಸಿದರು. ನಿಕೋಸಿಯಾದ ಐತಿಹಾಸಿಕ ಕೇಂದ್ರದಲ್ಲಿ ಪ್ರಧಾನಿ ಮೋದಿಯವರನ್ನ ಸ್ವಾಗತಿಸುವಾಗ ಮೈಕೇಲ ಈ ಗೌರವವನ್ನ ಸೂಚಿಸಿದರು. ನಿಕೋಸಿಯಾದ ಐತಿಹಾಸಿಕ ಕೇಂದ್ರವು ಸೈಪ್ರಸ್ನ ರಾಜಧಾನಿಯ ಹಳೆಯ ಕೋಟೆಯುಳ್ಳ ಭಾಗವಾಗಿದೆ. ಇದು ವೆನಿಷಿಯನ್ಸ್ ಕೋಟೆಗಳು, ಸಾಂಪ್ರದಾಯಿಕ ವಾಸ್ತುಶಿಲ್ಪ ಮತ್ತು ಕಳೆಗಟ್ಟಿದ ಮಾರುಕಟ್ಟೆಗಳಿಗೆ ಹೆಸರುವಾಸಿಯಾಗಿದೆ. ಗ್ರೀಕ್ ಸಿಪ್ರಿಯೋಟ್ ಮತ್ತು ಟರ್ಕಿಶ್ ಸಿಪ್ರಿಯೋಟ್ ವಲಯಗಳನ್ನು ವಿಭಜಿಸುವ ಗ್ರೀನ್ ಲೈನ್ ಉದ್ದಕ್ಕೂ ಇರುವ ಈ ಪ್ರದೇಶವು ನಗರದ ವೈವಿಧ್ಯಮಯ ಸಾಂಸ್ಕೃತಿಕ ಪರಂಪರೆಯ ಜೀವಂತ ಸಂಕೇತವಾಗಿದೆ. ಇಲ್ಲಿಂದ ಮೇಲೆ ನಿಂತು ನೋಡಿದರೆ ಟರ್ಕಿ ಅನ್ನೋ ಫಲಕವು ಕಾಣುತ್ತದೆ. ಟರ್ಕಿಯು ಈ ದ್ವೀಪದಲ್ಲಿ ಮೂರನೇ ಒಂದು ಭಾಗವನ್ನ ಆಕ್ರಮಿಸಿಕೊಂಡಿದೆ. ಪಪುವಾ ನ್ಯೂ ಗಿನಿಯಾದಲ್ಲಿ 2023ರಲ್ಲಿ ಪ್ರಧಾನಿ ಜೇಮ್ಸ್ ಮರಾಪೆರವರು ಕೂಡ ಇದೇ ರೀತಿ ಗೌರವದ ಸಂಕೇತವಾಗಿ ಪ್ರಧಾನಿ ಮೋದಿ ಅವರ ಪಾದ ಮುಟ್ಟಿದ್ದರು. ದ್ವೀಪ ರಾಷ್ಟ್ರಕ್ಕೆ ಭೇಟಿ ನೀಡಿದ್ದ ಪ್ರಧಾನಿ ಮೋದಿ ವಿಮಾನದಿಂದ ಇಳಿಯುತ್ತಿದ್ದಂತೆ ಮರಾಪೆರವರು ಕೆಳಗೆ ಬಗ್ಗಿ ಮೋದಿಯವರ ಪಾದಗಳನ್ನು ಮುಟ್ಟಿದ್ದರು. ಸಾಮಾನ್ಯವಾಗಿ ಪಪುವಾ ನ್ಯೂ ಗಿನಿಯಾದಲ್ಲಿ ಸೂರ್ಯಾಸ್ತದ ನಂತರ ಯಾರಿಗೂ ಅಧಿಕೃತ ಸ್ವಾಗತ ನೀಡುವ ಸಂಪ್ರದಾಯವಿಲ್ಲ. ಆದರೆ ಈ ನಿಯಮವನ್ನು ಬದಿಗೊತ್ತಿ ಪ್ರಧಾನಿ ಮೋದಿಯವರಿಗೆ ಗನ್ ಸಲ್ಯೂಟ್ ಹಾಗೂ ಕೆಂಪು ಹಾಸಿನ ಸ್ವಾಗತವನ್ನ ನೀಡಲಾಗಿತ್ತು. ಭಾರತದ ಪ್ರಧಾನಿಯೊಬ್ಬರು 23 ವರ್ಷಗಳಲ್ಲಿ ಸೈಪ್ರಸ್ಗೆ ನೀಡುತ್ತಿರುವ ಮೊದಲ ಭೇಟಿ ಇದಾಗಿದೆ. 1974ರಿಂದ ಸೈಪ್ರಸ್ನ ಸುಮಾರು ಮೂರನೇ ಒಂದು ಭಾಗವನ್ನು ಆಕ್ರಮಿಸಿಕೊಂಡಿರುವ ಮತ್ತು ಇತ್ತೀಚೆಗೆ ಆಪರೇಷನ್ ಸಿಂಧೂರದ ಸಂದರ್ಭದಲ್ಲಿ ಪಾಕಿಸ್ತಾನವನ್ನು ಬೆಂಬಲಿಸಿದ ಟರ್ಕಿಗೆ ಮೋದಿಯವರ ಈ ಭೇಟಿಯು ಬಲವಾದ ರಾಜತಾಂತ್ರಿಕ ಸಂದೇಶವನ್ನು ರವಾನಿಸಲಿದೆ ಎಂದು ವಿಶ್ಲೇಷಣೆ ಮಾಡಲಾಗುತ್ತಿದೆ. ಪಾಕಿಸ್ತಾನದ ವಿರುದ್ಧದ ಸೇನಾ ಕಾರ್ಯಾಚರಣೆಯ ನಂತರ ಪ್ರಧಾನಿ ಮೋದಿಯವರ ಮೊದಲ ಅಂತಾರಾಷ್ಟ್ರೀಯ ಪ್ರವಾಸ ಇದಾಗಿರುವುದರಿಂದ ಈ ಭೇಟಿಯು ಮತ್ತಷ್ಟು ಮಹತ್ವ ಪಡೆದುಕೊಂಡಿದೆ. ಅಧ್ಯಕ್ಷ ನಿಕೋಸ್ ಕ್ರಿಸ್ಟೋಡೌಲಿಡಿಸ್ ಅವರ ಆಹ್ವಾನದ ಮೇರೆಗೆ ಪ್ರಧಾನಿ ಮೋದಿ ಸೈಪ್ರಸ್ಗೆ ಭೇಟಿ ನೀಡಿದ್ದಾರೆ. ಅವರೊಂದಿಗೆ ಸುಮಾರು 100 ಅಧಿಕಾರಿಗಳ ಉನ್ನತ ಮಟ್ಟ ನಿಯೋಗವೂ ಇದೆ. ಪ್ರಧಾನಿ ಮೋದಿಯವರ ಮೂರು ರಾಷ್ಟ್ರಗಳ ಪ್ರವಾಸದ ಮೊದಲ ಭೇಟಿಯು ಸೈಪ್ರಸ್ ಆಗಿದೆ. ಇದಾದ ನಂತರ ಅವರು J7 ಶೃಂಗಸಭೆಗಾಗಿ ಕೆನಡಾಕ್ಕೆ ಮತ್ತು ನಂತರ ಕ್ರೊಯೇಷಿಯಾಗೆ ಭೇಟಿ ನೀಡಿದ್ದಾರೆ. ಭಾರತದ ಪ್ರಧಾನಿಯೊಬ್ಬರು ಕ್ರೊಯೇಷಿಯಾಗೆ ಭೇಟಿ ನೀಡುತ್ತಿರುವುದು ಇದೇ ಮೊದಲು. ಈ ಪ್ರವಾಸದ ಸೈಪ್ರಸ್ ಭೇಟಿಯು ಕಾರ್ಯತಂತ್ರ, ರಾಜತಾಂತ್ರಿಕ, ಆರ್ಥಿಕ ಮತ್ತು ಭೌಗೋಳಿಕ ರಾಜಕೀಯ ಪ್ರಾಮುಖ್ಯತೆಯನ್ನು ಹೊಂದಿದೆ. ಭಾರತದ ಪ್ರಾದೇಶಿಕ ಮತ್ತು ಜಾಗತಿಕ ಕಾರ್ಯತಂತ್ರದಲ್ಲಿ ಈ ದ್ವೀಪ ರಾಷ್ಟ್ರದ ಮಹತ್ವವನ್ನ ಈ ಭೇಟಿಯು ಒತ್ತಿ ಹೇಳುತ್ತಿದೆ.